ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಒಂದು TATA ZIP ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ, TATA ZIP.
ಹಾಂ ಸರ್.
ಎಷ್ಟು ಮಾಡಲ್ ಇದು ಗಾಡಿ?
2014.
2014. ಓನರು?
ಸೆಕೆಂಡ್ ಓನರ್ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
85,000.
85,000 ಇದೆಯಾ?
ಹ್ಞೂ.
ಟೈರ್ಗಳೆಲ್ಲ?
ಟೈರ್ 90% ಇದಾವೆ. ಹಾಗಿದೆ ನೋಡಿ ಅಣ್ಣ ಗಾಡಿ.
BS3 ತಾನೇ ಇದು?
ಹಾಂ, BS3.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಇಂಜನ್ ಕಂಡೀಷನ್ ಓರ್ಲಿಂಗ್ ಆಗಿದೆ ಎಲ್ಲ.
ಹ್ಞೂ, ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರಾ ಗಾಡಿಗೆ?
ಚಲೋ ಇದೆ. ಹಾಂ.
ಇಂಜಿನ್ ಕೆಲಸ ಏನಾದ್ರು ಆಗಿದೆಯಾ?
ಹಾಂ, ಇಂಜಿನ್ ಕೆಲಸ ಆಗಿದೆ ಸರ್.
ಇಂಜಿನ್ ಕೆಲಸ ಮಾಡಿಸಿದ್ರಾ?
ಎಲ್ಲ ಕ್ಲೀನಾಗಿ ಇಂಜನ್ ಕೆಲಸ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ
ಮಾಡಿಸಿ ಬಾಲ್ ಮಾಡಿ ಒಂದು 6-7 ತಿಂಗಳು ಆಯ್ತು ಅಷ್ಟೇ.
ಹ್ಞೂ ಮೈಲೇಜ್ ಎಷ್ಟು ಬರ್ತಿದೆ ಗಾಡಿ?
ಹ್ಞೂ, 25+ ಇದೆ.
25?
ಹ್ಞೂ.
ಹ್ಞೂ, ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಏನಣ್ಣ?
ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ, ರೆಸ್ಟ್ ಏನು ಹಿಡ್ದಿಲ್ವ ಅಂತ.
ಹಾಂ ಹಾಂ ಇಲ್ಲ ಇಲ್ಲ ಇಲ್ಲ.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಫುಲ್ ಫುಲ್ ಬಾಡಿ ಇದೆ. ಹುಡ್ಡ ಎಲ್ಲ ಕ್ಲೀನಾಗಿ ಕಟ್ಸಿದ್ದೀವಿ.
ಹ್ಞೂ ಹ್ಞೂ
ಒಂದು ಸ್ವಲ್ಪ ಲಾಂಗ್ ಚೆಸಿ ಮಾಡಿಸಿದ್ದೀವಿ ಅದನ್ನು ಕಟ್ಟೋದ್ರಾಗ.
ಹೌದಾ?
ಹ್ಞೂ.
ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್ ಇದು?
ಬೆಳಗಾಂ ಅಣ್ಣ, ಬೆಳಗಾಂ, ಬೆಳಗಾಂ ಡಿಸ್ಟಿಕ್, ರಾಮದುರ್ಗ ತಾಲೂಕು ಅಂತೇಳಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾವು 85 ಹೇಳೀವಿ ಸರ್.
85?
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ಇನ್ಶೂರೆನ್ಸ್ ಪಾಸಿಂಗ್ ಡ್ಯೂ ಇದೆ ಅಣ್ಣ.
ಅದು ಮಾಡಿಸ್ಕೊಡ್ತೀರಾ?
ಇಲ್ಲ ಅಣ್ಣ, ಎಲ್ಲ ಅವರೇ ಮಾಡಿಸ್ಕೊ, ತೊಗೊಳೋರು ಮಾಡಿಸ್ಕೊ.
ಅವರೇ ಮಾಡ್ಸ್ಕೊಂಡು 85,000 ಹೇಳ್ತಿದ್ದೀರಾ?
ಹಾಂ.
14 ಮಾಡಲ್ ಜಿಪ್ಪು.
ಹಾಂ ಅಣ್ಣ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅಷ್ಟೇ ಅಣ್ಣ, ಒಂದು ಒಂದು 5,000 ಕಡಿಮೆ ಆಗ್ಬೋದು ಅಷ್ಟೇ.
ಒಂದು 5,000 ಹೆಚ್ಚಿಗೆ ಮಾಡ್ತೀರಾ?
ಹಾಂ.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಗಾಡಿ ಕಂಡೀಷನ್ ಇದೆ, ಟಯರು ಎಲ್ಲ ಕಂಡೀಷನ್ ಇದೆ ಗಾಡಿ. ಇನ್ಶೂರೆನ್ಸ್ ನಾವು ತಂದು ಕಟ್ಕೊಂಡಿಲ್ಲ ಅಷ್ಟೇ.
ಹಾಂ ಹಾಂ
ಇಲ್ಲೇ ಲೋಕಲ್ ಅಡ್ಡಾಡಿದ ಗಾಡಿ ಇದು.
ಹ್ಞೂ ಹ್ಞೂ
ಫುಲ್ ಕಂಡೀಷನ್ ಇದೆ, ಟೈರ್ ಎಲ್ಲ ನಾಲ್ಕು ಟೈರ್ ಹೊಸದಿದೆ. ಬಾಡಿ ಕಟ್ಸಿದ್ವಿ, ಇಂಜನ್ ಕೆಲಸ ಮಾಡಿಸಿದ್ದೀನಿ. ನಾನು ದೊಡ್ಡ ತೊಗೊಳತ್ತೇನೆ ಗಾಡಿ, ಅದ್ರ ಸಲುವಾಗಿ ಕೊಡಾತಿದ್ದೆ ಅಷ್ಟೇ.
ಓಕೆ ಓಕೆ ಆಯಿತು, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ.
Thank you.